ಅಮೂಲ್ಯವಾದ ಮಕ್ಕಳೇ ನಾನು ನಿಮ್ಮೆಲ್ಲರೂ ನಮ್ಮ ದೇವರು ರಕ್ಷಕನು ಆಗಿರುವ ಅನೇಕ ಚಿಂತೆಗಳು ಮನ ಮುರಿಯುವ ಸಂಗತಿಗಳು ನಡೆದವು ಎಂದು ಯೋಚಿಸುತ್ತಿದ್ದೀರಾ ಒಂದು ಸುಂದರವಾದ ವಚನವನ್ನು ಧ್ಯಾನ ಮಾಡಲಿದ್ದೇವೆ ದೇವರು ಮುರಿದ ಮನಸ್ಸುಳ್ಳವರನ್ನು ವಾಸಿ ಮಾಡುತ್ತಾನೆ ಅವರ ಗಾಯಗಳನ್ನು ಕಟ್ಟುತ್ತಾನೆ ಎಂಬುದಾಗಿ ಈ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಮೈ ಫ್ರೆಂಡ್ ವಿ ಆರ್ ಯು ಬ್ರೋಕನ್ ವರ್ಷದ ಕೊನೆಯ ದಿನದಲ್ಲಿದ್ದೇವೆ ಮನ ಮುರಿದವರು ನೀವಾಗಿದ್ದೀರಾ ದಿಸ್ ಇಸ್ ಫಾರ್ ಯು ಈ ಸಂದೇಶ ನಿಮಗಾಗಿದೆ ಗಾಡ್ ಇಸ್ ನಿಮ್ಮ ಮನ ಮುರಿದ ಪರಿಸ್ಥಿತಿಯಿಂದ ನಿಮ್ಮನ್ನು ಸಂಪೂರ್ಣವಾಗಿ ಹೊರತರಲು ದೇವರು ನಿಮ್ಮ ಜೊತೆಯಲ್ಲಿದ್ದಾನೆ ನೀವು ಎದುರಿಸುತ್ತಿರುವ ಎಲ್ಲಾ ತೊಂದರೆಗಳಿಂದ ಹೊರಬರಬೇಕೆಂದು ದೇವರು ಬಯಸುತ್ತಾನೆ ಚೆಕ್ಅಪ್ ಯುರ್ ಲೈಫ್ ನಿಮ್ಮ ಜೀವಿತವನ್ನು ಪರೀಕ್ಷಿಸಿರಿ ಕ್ಲೋಸ್ ವಾಕ್ ವಿತ್ ಅರೊಂದಿಗೆ ಆತ್ಮೀಯ ಸಂಬಂಧ ನಿಮಗಿದೆಯೋ ಆರ್ ಯು ರಿಲಯಿಂಗ್ ಅಪಾನ್ ಹಿಮ್ ಫಾರ್ ಎವ್ರಿಥಿಂಗ್ ಎಲ್ಲದಕ್ಕೂ ಆತನನ್ನೇ ಅವಲಂಬಿಸಿದ್ದೀರೋ ಇಫ್ ಯು ರೀ ಜಾಶ್ವಾ ಚಾಪ್ಟರ್ಸಸ್ ಟ್ವೆಂಟಿ ಟೂ ಟ್ವೆಂಟಿ ಮತ್ತು ಇಪ್ಪತ್ಮೂರನೇ ವಚನದಲ್ಲಿಟ್ನ ಅಗೇನ್ಸ್ಟ್ ಯುವರ್ಟ್ ಯು ಎನ್ ದ ಲಾರ್ಡ್ ಫಾರ್ ಯುರ್ ಸೆಲ್ಸ್ ಟು ಸರ್ವ್ ಹಿಮ್ And they said, We are witnesses. Are you a witness for the Lord, my friend? Are you believing completely 100% that the Lord will help you to come out of all your problems? The Word of God says, If you believe, ಯು ಶಾಲ್ ದ ದೇವರ ವಾಕ್ಯವು ಹೇಳುತ್ತದೆ ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ಈ ವಾಕ್ಯವನ್ನು ಹೇಳಿದನು ಇಫ್ ಯು ಬಿಲೀವ್ ಯು ಶಾಲ್ ದ ಗ್ಲೋರಿ ಆಫ್ ಗಾ ನೀವು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿರಿ ಎಂದು ಮದರ್ ಆಫ್ ಪ್ರಾಫರ್ ಸ್ಯಾಮ್ ನೋ ಚಿಲ್ಡ್ರನ್ ಪ್ರವಾದಿಯಾದ ಸಮೇಲನ ತಾಯಿಯಾದ ಹನ್ನಳಿಗೆ ಮಕ್ಕಳಿರಲಿಲ್ಲ ಆಕೆಯ ಜೊತೆ ಸಹೋದರಿಗೆ ಆಕೆ ಹನ್ನಳನ್ನು ಹಿಯಾಳಿಸುತ್ತಿದ್ದಳು ಹ್ಯಾನ್ ಸಫರಿಂಗ್ ಲೈಕ್ ಏನ ಹಣ್ಣು ಬಾಧಿತ ಅವಳು ಬಹಳ ಮುರಿದ ಮನಸ್ಸುಳಾದಳು ಅವಳು ಹೀಗೆ ಮಾಡಿದಳು ವೆಂಟ್ ಸನ್ನಿಧಿಗೆ ಹೋದಳು ದೇವರ ಮುಂದೆ ಮೊಣಕಾಲೂರಿದಳು ತನ್ನ ದುಃಖವನ್ನು ದೇವರ ಮುಂದೆ ಹೇಳಿಕೊಂಡಳು ಕಟ್ ಸಣ್ಣದಾಗಿ ಹೇಳುವುದಾದರೆ ದೇವರಿಗೆ ಮೊರೆ ಇಟ್ಟಳು ದೇವರು ಮೊರೆಯನ್ನು ಲಾಲಿಸಿದನು ನಾಟ್ ಓನ್ಲಿ ಒನ್ ಚೈಲ್ಡ್ ಬಟ್ ಮೆನಿ ಚಿಲ್ಡ್ರನ್ ಸ್ಪೆಷಲಿ ಚೈಲ್ಡ್ ಪ್ರಾಫಿಟ್ ದೇವರು ಆಕೆಗೆ ಒಂದಲ್ಲ ಅನೇಕ ಮಕ್ಕಳನ್ನು ಕೊಟ್ಟನು ಪ್ರವಾದಿ ಸಮನ್ ರೈಟ್ಲೇ ಆಲ್ ಯರ್ ಹಾರ್ಟ್ ಸ್ಟೇಟ್ ವಿಲ್ ಬಿ ಗಾನ್ ಫಾರ್ ಎವರ್ ನಿಮ್ಮಲ್ಲಿರುವ ಮುರಿದ ಮನಸ್ಸು ಸಂಪೂರ್ಣವಾಗಿ ಹೋಗುವುದು ಡೂ ಯು ಬಿಲೀವ್ ದ ನೀವು ನಂಬುವಿರೋವ್ ಪ್ರಾರ್ಥಿಸುವ ದೇವರ ಮುಂದೆ ತಗ್ಗಿಸಿಕೊಳ್ಳಿರಿ ನನ್ನ ಜೀವಿತದಲ್ಲಿ ತೊಂದರೆ ಮೊಣಕಾಲೂರಿ ದೇವರಿಗೆ ಮೊರೆ ಪ್ರಾರ್ಥನೆಯನ್ನು ಲಾಲಿಸಿ ತೊಂದರೆಯಿಂದ ಹೊರತಂದನು ಇನ್ ದ ಸೇಮ್ ಇದೇ ರೀತಿಯಲ್ಲಿ ಲಾಸ್ಟ್ ಬಿಟ್ ಆಫ್ ವರ್ಷದ ಕೊನೆಯ ದಿನದಲ್ಲಿ ಮೊಣಕಾಲೂರುವ ಮೈ ಫ್ರೆಂಡ್ಸ್ ನೀಲ್ಡಾ ಸ್ನೇಹಿತರೆ ಮೊಣಕಾಲೂರಿ ನೀಲ್ಡಾ ಮೊಣಕಾಲೂರಿ ಹಂಬುಳಿಯವರ್ ಮುಂದೆ ತಗ್ಗಿಸಿಕೊಳ್ಳಿರಿ ವೈಸ್ ಆಫ್ ಯೋರ್ ಹ್ಯಾಂಡ್ಸ್ ಕೈಗಳನ್ನು ಎತ್ತಿರಿ ಕ್ರೈದಲೋ ದೇವರಿಗೆ ಮೊರೆ ಇಡಿರಿ ಫೋರ್ ಔಟ್ನಿಲೋ ದೇವರ ಮುಂದೆ ನಿಮ್ಮ ದುಃಖವನ್ನು ಹೇಳಿಕೊಳ್ಳಿರಿ ವೀ ಆರ್ ಅದ್ಭುತವನ್ನು ಕಾಣುವಿರಿ ಅದ್ಭುತವನ್ನು ನಿರೀಕ್ಷೆ ಸ್ವರೂಪನೇ ಇಲ್ಲಿದ್ದು ನಿಮ್ಮ ಅಗತ್ಯವನ್ನು ಪೂರೈಸಿ ತಂದೆಯೇ ಅದ್ಭುತ ಪ್ರಸನ್ನತೆಗಾಗಿ ಆದರೆ ಎಲ್ಲಾ ದುಃಖವನ್ನು ಸಂತೋಷವಾಗಿ ಮಾರ್ಪಡಿಸುವ ದೇವರು ನೀನು ರೈಟ್ ನಾವು ಅವರ ಅಗತ್ಯವನ್ನು ಈಗಲೇ ಪೂರೈಸಿ ನಿಮ್ಮ ಅಗತ್ಯ ಪೂರೈಸು ನಿನ್ನ ವಾಗ್ದಾನ ಪೂರೈಸು ದೇವರು ನಿನ್ನ ಮಕ್ಕಳನ್ನು ಮೈಟಿ ಆಶೀರ್ವಾದ వినగనవుళ్ళి బిడ్డదేనే ఆమెన్ ఆమెన్